ಸಂಘಟನೆಯ ಮುಖ್ಯ ಉದ್ದೇಶ ಏನಂದರೆ, ಸುಮಾರು ರೈತರಾಗಿರ್ಬೋದು ಮತ್ತು ಏಜ್ ಆಗಿರೋರು ಏನು ಕಾನೂನುಬದ್ಧವಾಗಿ ಆಧಾರ್ ಕಾರ್ಡು, ರೇಷನ್ ಕಾರ್ಡ್ಸು ಏನನ್ನ ತೊಂದರೆ ಇದೆಯೋ ಇಲ್ಲಿ ನಾವು ಒಂದು ಸ್ಥಳ ಅಂತ ಒಂದು ಆಫೀಸ್ ಅಂತ ಮಾಡಿರೋ ಒಂದೇ ಉದ್ದೇಶ ಏನಂದರೆ, ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಮಾಡೋದು ಕಷ್ಟ ಆದರೆ ದಯವಿಟ್ಟು ಆಫೀಸ್ಗೆ ಬಂದರೆ ಅವ್ರಿಗೆ ಏನು ಬೇಕೋ ಅನುಕೂಲವಾಗಿ ನಾವು ಮಾಡ್ಕೊಳ್ಳೋಕ್ಕೂ ನಾವು ರೆಡಿ ಇದ್ದೀವಿ. ಮತ್ತು ಯಾವುದೇ ಥರ ಸಮಸ್ಯೆ ಇದ್ರೇನು ಬಡವರು ಮಕ್ಕಳು ಓದ್ಸೋಕ್ಕಾಗಲ್ಲ, ಮತ್ತು ಒಂದು ಸ್ಕೂಲಲ್ಲಿ ಫೀಸ್ ಕಟ್ಟೋಕ್ಕಾಗಲ್ಲ, ಮತ್ತು ಏನೇ ಒಂದು ಕುಂದು ಕೊರತೆಗೆ ಏನೇ ಇದ್ರೇನೋ ನಮ್ಮ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ ಸೇವಾ ಸಂಘ ಅಂತ ಏನು ಮಾಡಿ ಒಂದು ಕಚೇರಿನ ನಿರ್ಮಾಣಿಸಿದ್ದೀವೋ ಆ ಕಚೇರಿಗೆ ಬಂದು ಅವ್ರ ಕಷ್ಟ ಸುಖ ಏನೇ ಇದ್ರೇನು ಹೇಳ್ಕೊಂಡ್ರೇನು ನಮ್ಮ ಕೈಯಲ್ಲಾಗಿದ್ದು ನಮ್ಮ ಸುಬ್ರಹ್ಮಣ್ಯ ಸರ್ ಅಧ್ಯಕ್ಷರಲ್ಲಿ, ಉಪಾಧ್ಯಕ್ಷ ಮಂಜಣ್ಣ, ಎಲ್ಲರೂ ಟೋಟಲ್ ಅವ್ರ ಕಾನೂನು ಪ್ರಕಾರ ಏನೇ ತೊಂದರೆ ಇದ್ರೂ ಮಾಡ್ಕೊಡ್ತೀವಿ. ಮತ್ತು ಕಷ್ಟ ಸುಖ ಏನೇ ಬಂದ್ರೇನು ನಾವು ನಿಮ್ಮ ಜೊತೆ ಇರ್ತೀವಿ. ನಮ್ಮ ತಾಲೂಕು ಅಧ್ಯಕ್ಷರಿಗೆ ಒಂದು ಮಾತು ಕೊಡ್ತಾ ಇದ್ದೀನಿ, ಇಲ್ಲಿರೋ ಬಡವ್ರಿಗೆ ಯಾರೇ ಕಷ್ಟಕ್ಕೆ ಬಂದ್ರೇನು ನಿಮ್ಮ ಕೈಯಲ್ಲಾಗಿದ್ದು ನೀವು ಸಹಾಯ ಮಾಡಿ, ಏನೇ ಬಂದ್ರೇನು ಇಲ್ಲ ಅಂತ ಮಾತ್ರ ಹೇಳಕ್ ಹೋಗ್ಬೇಡಿ. ಇದು ನನ್ನ ಆಸೆ. ಮತ್ತೆ ಇಲ್ಲ ಸರ್, ನಂಗ್ಲಿ ಇದೆ ಸೇಮ್ ಆಫೀಸ್.
ಬರ್ತಾ ನಂಗ್ಲಿಯಲ್ಲಿ ಯಾವುದೇ
ಹಾಂ, ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಸಂಘ ಏನಿದೆಯೋ ಏ ಅದು ಒಂದು ಸಂಘಟನೆ ಏನಕ್ಕೆ ತಾಲೂಕು ವೈಸ್ ಮಾಡ್ತಾ ಇದ್ದೀನಿ ಅಂದರೆ, ಒಂದು ಜಿಲ್ಲಾಧ್ಯಕ್ಷನಾಗಿ ಎಲ್ಲ ತಾಲೂಕಲ್ಲೂ ಬರುತ್ತೆ ಇದು. Bangarpet, Srinivaspur, K G F, Malur, Kolar ಎಲ್ಲರೂ ಬರ್ತಾರೆ. ಉದ್ದೇಶ ಇಷ್ಟೇ, ಎಲ್ಲರೂ ಹೋಗಿ ಮಾಡಿಸ್ಕೊಳ್ಳೋಕೆ ಬಡವ್ರಿಗೆ ಅಂತ ನಾವು ಸಹಾಯ ಮಾಡಕ್ಕೆ ಬಂದಿರೋದು, ಸಂಘಟನೆ ಮಾಡಕ್ಕೆ ಬಂದಿದ್ದೀವಿ ಹೊರತು ರಾಜಕೀಯ ಮಾಡೋಕ್ಕಂತೂ ಬಂದಿಲ್ಲ. ಪದೇ ಪದೇ ಹೇಳ್ತಾ ಇದ್ದೀನಿ, ಜನಸೇನಾ ಅನ್ನೋ ಒಂದು ಕಾನ್ಸೆಪ್ಟ್ ಬಂದು ಎಲ್ಲರೂ ಜನಸೇನಾ ಪಾರ್ಟಿ ಅಂತಾರೆ, ನಾವು ಮಾಡ್ತಿರೋ ಜನಸೇನೆ ಅಂದ್ರೆ ಜನಸೇನಾ ಅಂದ್ರೆ ಜನಗಳಿಗೆ ಸೇವೆ ಮಾಡಬೇಕು ಅಂತ ಒಂದು ಕಚೇರಿ ಮಾಡಿ ಜನಗಳಿಗೋಸ್ಕರ ನಾವು ಒಬ್ಬ ಅಧ್ಯಕ್ಷಗಳನ್ನ ಉಪಾಧ್ಯಕ್ಷಗಳನ್ನ ಇಟ್ಕೊಂಡು ದೊಡ್ಡವರು ಹಿರಿಯರು ಎಲ್ಲರನ್ನೂ ಇಟ್ಕೊಂಡು ಅವ್ರ ಕುಂದು ಕೊರತೆಗಳು ಏನೇ ಇದ್ರೇನು ನಾವು ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ. ಏನೇ ಇದ್ರೇನು ಕಚೇರಿಗೆ ಬಂದು ನಮಗೆ ಕೊಡಬೇಕು. ಯಾಕಂದ್ರೆ ಫೋನಲ್ಲಿ ಹೇಳ್ತಾರೆ ನಂಗೆ ಅದು ಪ್ರಾಬ್ಲಮ್ ಇದು ಅದು ಫೋನ್ ಅವೆಲ್ಲ ನಡೆಯಲ್ಲ. ಅವ್ರದ್ದು ಏನಿದೆಯೋ ಡಾಕ್ಯುಮೆಂಟ್ಸ್ ಕೊಡಲಿ, ಅವ್ರಿಗೆ ಸಾಲ್ವ್ ಮಾಡ್ಕೊಳ್ಳೋ ಜವಾಬ್ದಾರಿ ನಮ್ಮದು, ನಮ್ಮ ಅಧ್ಯಕ್ಷರದು, ಉಪಾಧ್ಯಕ್ಷರು, ನಮ್ದು ಹಿರಿಯರು.
ಇದೇ ವಿಶೇಷವಾಗಿ ಮುಳಬಾಗಿಲು ಕೇಂದ್ರ ಸ್ಥಾನದಲ್ಲಿ ಮಾಡಿದ್ದೀರಾ, ನಂಗ್ಲಿಯಲ್ಲೇ ಮಾಡೋದ ಕಚೇರಿ ಕಾರಣ?
ಮುಳಬಾಗಿಲು ತಾಲೂಕು ಅಂದ್ರೆ ನಾವೆಲ್ಲ ತಾಲೂಕು ಇವಾಗ ಮುಳಬಾಗಿಲು ತಾಲೂಕೆ ತಾನೇ ಇದು ನಂಗ್ಲಿ.
ಅಂದ್ರೆ ಎರಡು ಬರ್ತವೆ ನಗರ.
ಇಲ್ಲ,
ಏನಕ್ಕೆ ಇಲ್ಲಿ ನಾವು ಆಫೀಸ್ ಮಾಡಿದೀವಿ ಅಂದ್ರೆ, ಇದು ಗಡಿಭಾಗ, ನಂಗ್ಲಿ ಬಂದು ಗಡಿಭಾಗ. ಇಲ್ಲಿಂದ ಮಿನಿಮಮ್ ಮುಳಬಾಗಿಲು ತಾಲೂಕು ಆಫೀಸ್ಗೆ ಹೋಗ್ಬೇಕಂದ್ರೆ ಹದಿನೈದು ಇಪ್ಪತ್ತು ಕಿಲೋಮೀಟರ್ ಬೇಕಾಗತ್ತೆ. ಸೊ ಬಡ ಸಾಮಾನ್ಯರು ಹೋಗೋಕ್ಕಾಗಲ್ಲ. ಸೊ ಇಲ್ಲಿ ಬಂದು ನಮ್ಮ ಅಧ್ಯಕ್ಷ ನಮ್ಮ ಆಫೀಸಲ್ಲಿ ಕೊಟ್ಟರೆ ನಾವು ಬಂದು ಮಾಡ್ಕೊಂಬಂದು ಕೊಡ್ತೀವಿ. ಈ ಉದ್ದೇಶ ಇಟ್ಕೊಂಡು ದೂರ ಹೋಗೋದು ಬಡವ್ರಿಗೆಲ್ಲ ನಾವು ಕಷ್ಟ ಆಗಿದೆ, ನಾವೇ ಎಲ್ಲ ಎಲ್ಲ ಮಾಡಿಸ್ಕೊಂಡ್ಬಂದು ನಮ್ಮ ಆಫೀಸಲ್ಲಿ ಅವ್ರ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ತೀವಿ.
ಅಂದರೆ ಓಪನ್ ಮಾಡ್ತೀರಾ?
ನಗರದಲ್ಲಿ ಮಾಡಿದಾಗ ನಗರದಲ್ಲಿ ಆಗತ್ತೆ. ನಗರದಲ್ಲಿ ಆದಾಗ ನಗರ ಕಚೇರಿ ಅಂದ್ರೆ ಸಿಟಿಯಲ್ಲಿ ಯಾರ್ಯಾರು ಇರ್ತಾರೋ ಅವ್ರಿಗೂ ನಾವು ಸಹಾಯ ಮಾಡ್ತೀವಿ. ಇಲ್ಲಿಂದ ಗಡಿ ಭಾಗ ಅಂತ ಒಂದು ಕಾರಣ ಏನಿದೆಯೋ, ಸುಮಾರು ಜನ ಇಲ್ಲಿಂದ ಹೋಗಕ್ಕೆ ಬರೋಕ್ಕೆ ತುಂಬಾ ಕಷ್ಟ ಇದೆ. ಆ ಕಷ್ಟ ನಾವು ಕೊಡ್ದಿದ್ರೆ ನಮ್ಮ ಆಫೀಸಲ್ಲಿ ಕರ್ಸ್ಕೊಂಡು ನಾವು ಏನ್ ಬೇಕೋ ಅವ್ರನ್ನ ಆಧಾರ್ ಕಾರ್ಡ್ ರೇಷನ್ ಎಲ್ಲಿದೆ ಇದೆ ಸುಮಾರು ಜನಗಳಿಗೆ ಗೊತ್ತಾಗಲ್ಲ ಪಾಪ, ನಾವು ಮನವರಿಕೆ ಮಾಡಿ ಮಾಡ್ತೀವಿ. ಮತ್ತೆ ಇನ್ನೊಂದಿದೆ, ಜನಗಳಿಗೆ ನಾವು ಓಟ್ ಹಾಕ್ತಾ ಇದ್ದೀವಿ, ಗೆಲ್ಸ್ಕೊಂತಾರೆ, ರಾಜಕೀಯ ಬರ್ತಾರೆ ಹೋಗ್ತಾರೆ ಅನ್ನೋದಕ್ಕನ್ನ ನಾವು ಏನಕ್ಕೆ ಓಟ್ ಹಾಕ್ತಾ ಇದೀವಿ ಅಂತ ಮನವರಿಕೆ ಮಾಡೋದೊಂದು ಒಂದು ಪ್ರೋಗ್ರಾಮ್ ಮಾಡ್ತಾ ಇದೀವಿ. ಅತಿ ಶೀಘ್ರದಲ್ಲಿ ಅದೊಂದು ಪ್ರೋಗ್ರಾಮ್ ಇದೆ. ಪಂಚಾಯತ್ ಲೆವೆಲ್ಲೇ ವರ್ಷಕ್ಕೆ ಇಷ್ಟೊಂದು ಅಮೌಂಟ್ ಬರುತ್ತೆ ಪಂಚಾಯತಿಗೆ, ಏನಕ್ಕೆ ದುಡ್ಡು ಖರ್ಚು ಮಾಡ್ತಾರೆ ಅಂತ ಯಾರು ಹೇಳಲ್ಲ. ಅದೇ ಪ್ರತಿ ಸಾಮಾನ್ಯರಿಗೂ ಒಂದು ಅಧಿಕಾರ ಇದೆ, ಕೇಳೋ ರೈಟ್ಸ್ ಇದೆ, ಆದ್ರೆ ಯಾರು ಕೇಳ್ತಾ ಇಲ್ಲ. ಅದು ಕೇಳಿ ಅಂತ ನಾವು ಒಂದು ಅವ್ರ ಹಿಂದೆ ನಾವು ಇರ್ತೀವಿ, ನಾವು ಕೇಳಿಸ್ತೀವಿ. ಅದನ್ನ ಏನು ತಪ್ಪು ಕಾನೂನು ಕ್ರಮ ಏನಿದೆಯೋ ಕೈಗೊಳ್ಳಕ್ಕೆ ರೆಡಿ ಇದೀವಿ.
ಅಂದರೆ ಜನಗಳಲ್ಲಿ ಅರಿವು ಮೂಡಿಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ.
ಹಾ, ಜನಗಳ ಚೇಂಜ್ ಆಗ್ಬೇಕು. ಎಲ್ಲರೂ ಹೇಳ್ತಾರೆ ನೂರು ಕೋಟಿ ಎತ್ಕೊಂಡ್ಬಂದ್ರೆ ಮುಳಬಾಗಲಲ್ಲಿ ಎಮ್ ಎಲ್ ಎ ಆಗ್ತಾರೆ, ಇದು ನಿಜ. ಅಂದ್ರೆ ಇಲ್ಲಿರೋ ಜನ ಬಂದು ಕುರಿಗಳು ಅಂತ ಒಂದು ಹೇಳ್ತಾರೆ. ಕುರಿಗಳೆಲ್ಲ ಸಿಂಹಗಳು ಮಾಡೋ ಕೆಪಾಸಿಟಿ ನಮ್ಗಿದೆ, ನಾವು ಮಾಡ್ತೀವಿ. ಒಬ್ಬ ಕುರಿನ ಸಿಂಹ ಮಾಡೋ ಕೆಪಾಸಿಟಿ ಇದೆ. ಸುಮಾರು ಜನ ದುಡ್ಡಿದ್ರೆ ಗೆದ್ಕೊಂತೀವಿ ಗೆದ್ಕೊಂತೀವಿ ಆದ್ರೆ ಕೆಲವ್ರು ಬರ್ಲಿ, ಅದಕ್ಕೆ ತಕ್ಕ ಉತ್ತರ ನಾವು ಕೊಡ್ತೀವಿ.
ಇನ್ನ ಮುಂದೆ ಏನೋ ಉದ್ದೇಶ ಇದೆಯಾ? ಇವಾಗ ಸದ್ಯಕ್ಕೆಲ್ಲ ಅದು ಮುಂದಿನ ದಿನಗಳು
ನಾವು ನೋಡೋಣ, ಅದು ರಾಜಕೀಯ ಉದ್ದೇಶ ಅಂತ ಹೇಳಕ್ಕಾಗಲ್ಲ. ನಮ್ಮ ಸಂಘಟನೆಯಲ್ಲಿ ಯಾರೇ ಆಗಲಿ, ನಮ್ಮ ಅಭಿಮಾನಿ ಪವನ್ ಕಲ್ಯಾಣ್ ಅಭಿಮಾನಿಯವರು ಜೆ ಡಿ ಎಸ್ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಬಿ ಜೆ ಪಿ ಯಾವ ಪಕ್ಷಕ್ಕೇ ನಮ್ಗೆ ಸಂಬಂಧ ಇಲ್ಲ. ನಮ್ಮ ಅಭಿಮಾನಿ ಆಗಿದ್ರೆ ಅವ್ರು ವೆಲ್ ಸಪೋರ್ಟ್ ಮಾಡಿ ಮುಂದೆ ನಿಂತ್ಕೊಂಡು ಅವ್ರನ್ನ ಒಂದು ನಾವು ಒಂದು ಪುಷ್ ಮಾಡೋ ಕೆಪಾಸಿಟಿ ನಾವು ಮಾಡ್ತೀವಿ.
ಬರೀ ಪವನ್ ಕಲ್ಯಾಣ್ ಫ್ಯಾನ್ಸ್ಗೆ ಮತ್ತು ಮೇಘ ಅಭಿಮಾನಿಗಳಿಗೋಸ್ಕರನೂ ಮಾಡ್ತೀರ?
ಪವನ್ ಕಲ್ಯಾಣ್ ಮೇಘ ಅಭಿಮಾನಿ ಫ್ಯಾಮ್ಲಿನೇ, ಮೇಘ ಅಭಿಮಾನಿ ಪವನ್ ಕಲ್ಯಾಣ್ ಎಲ್ಲ ಒಂದೇ, ಕನ್ಫ್ಯೂಸ್ ಮಾಡೋದು ಏನಿಲ್ಲ ಅಲ್ಲಿ.
ಫ್ಯಾಮ್ಲಿ.
ಏನು ಪವನ್ ಕಲ್ಯಾಣ್ ಅಂದ್ರೆ ಜನಸೇನ ಅಂದ್ಬಿಡ್ತಾರೆ, ಮೇಘ ಫ್ಯಾಮಿಲಿ ಇದು ಎಲ್ಲ ಅಣ್ಣ ತಮ್ಮಂದ್ರೆ, ಓಕೆನಾ?
ಅಂದ್ರೆ ಅಂದ್ರೆ ಫ್ಯಾನ್ಸ್ ಬಂದ್ರೆ ಮಾತ್ರನೇ ಇಲ್ಲಿ ಸಹಕಾರ ಕೊಡ್ತೀರಾ?
ಹಾ,
ಸಾರ್ವಜನಿಕ.
ಫ್ಯಾನ್ಸ್ ಅಂದ್ರೆ ಇವಾಗ ರಾಜಕೀಯಲ್ಲಿ ಇರ್ತೀರಪ್ಪ. ನಾನು ಕಾಂಗ್ರೆಸ್, ಇವಾಗ ನಾನು ಬಿಜೆಪಿ, ಪಕ್ಕ ಬಿಜೆಪಿ. ನಾನು ಏನ್ ಮಾಡಿದ್ರೆ ಬಿಜೆಪಿನೇ, ಇವರು ಇವರು ಕಾಂಗ್ರೆಸ್, ಹಂಗಂದ್ರೆ ಇವ್ರು ಅಧ್ಯಕ್ಷರು, ನಾವು ಪೋಸ್ಟಿಂಗ್ ಕೊಟ್ಟಿಲ್ವಾ? Simple logic. ಆದ್ರೆ ಪಕ್ಷ ಪಕ್ಕಕ್ಕೆ ಬಿಡಿ, ಕರ್ನಾಟಕ ಸರ್ಕಾರ ಅನ್ನೋದು ಒಂದೇ ಇರೋದು, ಕರೆಕ್ಟ್ ಅಲ್ವಾ? ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಜೆ ಡಿ ಎಸ್ ಇರ್ಬೋದು. ಸರ್ಕಾರ ಫಂಡ್ಸ್ ಅನ್ನೋದು ಮಾಮೂಲಿ ಯಾವ ಸರ್ಕಾರ ಇದ್ರೆ ಬಂದೇ ಬರುತ್ತಲ್ವಾ? ಬರುತ್ತಾ ಇಲ್ವಾ? ಪಂಚಾಯತ್ ಲೆವೆಲ್ ಬಂದೇ ಬರುತ್ತಲ್ವಾ? ಕಾಂಗ್ರೆಸ್ ಇದ್ರೇನು, ಜೆ ಡಿ ಎಸ್ ಇದ್ರೇನು, ಯಾವ್ದಿದ್ರೆ ಸರ್ಕಾರ ಬಂದೇ ಬರುತ್ತಲ್ವಾ? ಆ ಫಂಡ್ ಅಮೌಂಟ್ ಏನ್ ಮಾಡ್ತಾ ಇದ್ದೀರಾ? ಊರುಗಳಲ್ಲಿ ಏನೇನ್ ಮಾಡಿದೀರಾ? ಯಾವ ಪಂಚಾಯತಿಗಳಲ್ಲಿ ಯಾರ್ಯಾರು ಎಷ್ಟೆಷ್ಟು ತಿಂತಾ ಇದ್ದಾರೋ, ಯಾರ್ಯಾರು ಚೇರ್ಮನ್ಗಳು, ಯಾರ್ಯಾರು ಮೆಂಬರ್ಗಳು ಎಷ್ಟೆಷ್ಟು ತಿಂತಾ ಇದ್ದಾರೋ ನಮ್ಗೆ ಗೊತ್ತು.
ಅವರಷ್ಟು ಅವರೇ ಚೇಂಜ್ ಆಗಿ ಊರಿಗೆ ಉದ್ಧಾರ ಮಾಡಂಗಿದ್ರೆ ಮಾಡಲಿ, ಇಲ್ಲಾಂದ್ರೆ ನಾವು ಉದ್ಧಾರ ಮಾಡೋಕ್ಕೆ ಬಿಡಲ್ಲ. ಗಲಾಟೆಗಳು ಮಾಡೋಕ್ಕೂ ರೆಡಿ ಇದ್ದೀವಿ. ಅಡ್ಡಡ್ಡ ನಿಂತ್ಕೊಂಡು ಆ ಸರ್ಕಾರದ ಅಮೌಂಟ್ ಏನಿದೆಯೋ ಎಲ್ಲ ಪ್ರತಿಯೊಂದು ಜನ ಜನಗಳಿಗೆ, ಸಾಮಾನ್ಯರಿಗೆ, ಅಲ್ಪಸಂಖ್ಯಾತರಿಗೆ, ರೈತರಿಗೆ, ದಲಿತರಿಗೆ, ಇವ್ರಿಗೆಲ್ಲ ಟೋಟಲ್ ನೋಡ್ಸೋ ಸಿನಿಮಾ ಬೇರೆ. ಇಲ್ಲೆಲ್ಲ ರಾಜಕೀಯ ಹೇಳ್ತಾರೆ, ಆ ಜಾತಿ ಈ ಜಾತಿ, ಆ ಜಾತಿ ಬಿಟ್ಬಿಡಿ, ಎಲ್ಲ ಒಂದೇ, ಒಂದು ಗಂಡು ಒಂದು ಹೆಣ್ಣು. ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಸರ್.
ಅಂದರೆ ಸರ್ವಪಕ್ಷಿಗ ಸರ್ವಪಕ್ಷ ಅಭಿಮಾನಿಗಳು ಅಂದರೆ ಪವನ್ ಕಲ್ಯಾಣ್ ಅಭಿಮಾನಿಗಳಿಗೂ ಮತ್ತು
ಸರ್, ನಿಮ್ಗೆ ಒಂದೇ ಒಂದು ಮಾ ನಾನು ರಾಜಕೀಯ ಅಂದ್ರೆ ನಾನು ಇಷ್ಟಪಡೋದು ಕೊತ್ತೂರು ಮಂಜಣ್ಣ. ಕೊತ್ತೂರು ಮಂಜಣ್ಣ ನಾನು ಇಷ್ಟಪಡ್ತೀನಿ. ಏನಕ್ಕಂದ್ರೆ clear white sheet, clear white sheet ಅಂದ್ರೆ ಇದು ರಾಜಕೀಯ ಬಳಸ್ಕೋಬೇಕಂತಲ್ಲ, ನಾನು ಚಿಕ್ಕದಿಂದ ನೋಡ್ತಾ ಇರೋದು. ಕೊತ್ತೂರು ಮಂಜಣ್ಣ ಇಲ್ಲಿ ಬರ್ತಾ ಇದ್ದಾರೆ ಅಂದ್ರೆ ಯಾಕೆ ಸಾವಿರ ಜನ ಸೇರ್ತಾರೆ ಅಷ್ಟು ಯೋಚನೆ ಮಾಡಿ. ಜನ ಬಲ ಅಂದ್ರೆ ಅವ್ರು ಒಳ್ಳೇದು ಮಾಡಿದ್ದಾರೆ, ಒಳ್ಳೇದು ಮಾಡಿದ್ದಕ್ಕೆ ಅವ್ರು ಅವ್ರು ನೋಡ್ಕೊಂಡು ನಾವು ಬೆಳಿಬೇಕಲ್ವಾ. ರಾಜಕೀಯ ಅವ್ರು ಯಾವತ್ತು ಎಲ್ಲರೂ ಕಾಂಗ್ರೆಸ್ ಅಲ್ಲಿ ಇದ್ದಾರೆ, ಅವ್ರು ಮಾಡೋ ಮಂತ್ರ ಯಾರ, ಅವ್ರು ಮಾಡೋ ಪೂಜೆ, ಅವ್ರು ಮಾಡೋ ಪುರಸ್ಕಾರ ಯಾರು ಮಾಡ್ತಾರೆ? ಒಬ್ಬರ ಹೆಸರು ಹೇಳಿ ನೋಡೋಣ,
ಅಂದ್ರೆ ಬೇರೆ ಯಾರು ಮಾಡಲ್ಲ ಅನ್ನೋದು.
ಯಾರು ಮಾಡಿದ್ದಾರೆ ಹೇಳ್ತಾರೆ. ಸುಮ್ಮನೆ ಗಲಾಟೆಗಳು ಮಾಡ್ತಾರೆ ಅಷ್ಟೇ. ಕಾಂಗ್ರೆಸ್ಸು ಬಿಜೆಪಿ ಅವೆಲ್ಲ ಬೇಡ. ಅವ್ರು ಮಾಡೋ ಪೂಜೆ ಅವ್ರು ಇದೆಲ್ಲ, ಅವ್ರು ಕಾಂಗ್ರೆಸ್ ಅಲ್ಲಿ ಇದ್ದಾರೆ. ಹಂಗಾದ್ರೆ ಕಾಂಗ್ರೆಸ್ ಅಂದ್ರೆ ಎಲ್ಲ ಮುಸ್ಲಿಮ್ಗೆನಾ? ಅವ್ರು ಹಿಂದೂ ಅಲ್ವಾ? ಜನಗಳು ಕನ್ಫ್ಯೂಸ್ ಮಾಡ, ಒಬ್ಬರನ್ನ ನೋಡ್ಕೊಂತೀವಿ ನಾವು. ಇವಾಗ ನಾವು ಪವನ್ ಕಲ್ಯಾಣ್ ಹತ್ತು ವರ್ಷದಿಂದ ಹೆಂಗಿದ್ರು ಹಂಗೆ ಇದ್ವಿ, ಇವಾಗ ಹೆಂಗಿದ್ದಾರೆ ಸ್ವಲ್ಪ ಟ್ಯಾಲಿ ಮಾಡಿ.
ಒಟ್ಟಾರೆಯಾಗಿ ಕೊನೆಯದಾಗಿ ಏನ್ ಹೇಳ್ತೀರಾ ಜನರಿಗೆ?
ಕೊನೆಯದಾಗಿ ಹೇಳ್ತೀವಿ, ನಾವು ಕುರಿಗಳಲ್ಲ, ನಾವು ಸಿಂಹಗಳು ಮಾಡಕ್ಕೆ ನಾವು ಮುಳಬಾಗಿಲು ಜನಗಳು ಕುರಿಗಳು ಅಂತ ಒಂದು ಫಿಕ್ಸ್ ಆಗಿದ್ದಾರೆ. ಕುರಿಗಳಲ್ಲ, ಸಿಂಹಗಳು ಮಾಡಕ್ಕೆ ನಮ್ಮ ಸಂಘಟನೆ ಯಾವತ್ತೂ ಅವ್ರ ಹಿಂದೆ ಇರುತ್ತೆ. ಇನ್ನೊಂದು, ನಮ್ಮ ಸಂಘಟನೆ ಹೆಸರು ಹೇಳ್ಕೊಂಡು ಯಾರನ್ನ ತಪ್ಪು ಮಾಡಿದ್ರೇನು, ಸುಬ್ರಹ್ಮಣ್ಯನ ಆಗಿರ್ಬೋದು, ನಮ್ಮ ಸಂಘಟನೆಯಲ್ಲಿ ಯಾರೇ ಅಧ್ಯಕ್ಷ ಆದ್ರೇನೋ ಅವ್ರು ಕಠಿಣ ಕ್ರಮ ಕೊಟ್ಕೊಂತೀವಿ. ನಾವು ತಪ್ಪು ಮಾಡಕ್ ಬಂದಿಲ್ಲ, ಪ್ರಶ್ನೆ ಮಾಡಕ್ ಬಂದಿದ್ದೀವಿ. ಪ್ರಶ್ನೆ ಅಂತೂ ಎಲ್ಲರನ್ನೂ ಮಾಡ್ತೀವಿ, ಯಾರನ್ನೇ ಆಗಿರ್ಬೋದು, ಎಮ್ ಎಲ್ ಎ ಎಂ P ಆಗಿರ್ಬೋದು, ಯಾರನ್ನೇ ಆಗಿರ್ಬೋದು, ಪ್ರಶ್ನೆ ಮಾಡಕ್ ನಾವು ಇದ್ದೀವಿ. ನೀವು ಮಾಡ್ಬೋದಣ್ಣ, ಎಲ್ಲರಿಗೂ ಅಧಿಕಾರ ಇದೆ, ಎಲ್ಲರಿಗೂ ಅಧಿಕಾರ. ಅಧಿಕಾರನ ನಾವು ಈ ಜನಗಳಿಗೆ ಧೈರ್ಯ ಕೊಟ್ಟರೆ ತಾನೇ ಮಾತಾಡ್ತಾರೆ, ಆ ಧೈರ್ಯ ಕೊಡಕ್ ನಾವು ರೆಡಿ ಇದ್ದೀವಿ.
ಈ ಧೈರ್ಯವನ್ನು ಪ್ರಜೆಗಳಿಗೂ ಪ್ರಜೆಗಳ ಪ್ರಜೆಗಳಿಗೆ ಹೇಳೋಕ್ಕೆ ನೀವು ಮುಂದಕ್ಕೆ ಬರ್ತೀರಾ ಬರಲ್ವಾ?
ಮುಂದಕ್ಕೆ ಬರಕ್ಕೆ ಸ್ವಾಮಿ ಇಲ್ಲಿ ಮಾಡಿರೋದು. ಇವಾಗ ಮುಂದಕ್ಕೆ ಬರಕ್ಕೆ ತಾನೇ ಪ್ರಜೆಗಳಿಗೆ ಧೈರ್ಯ ತುಂಬಿಸಕ್ಕೆ ಅಧ್ಯಕ್ಷರು ಮಾಡ್ತಾ ಒಂದು ಕಚೇರಿಗಳು ಮಾಡ್ತಾ ಇರೋದು. ಏನಕ್ಕಂದ್ರೆ ನಾವಿದ್ದೀವಿ, ನಾವಿದ್ದೀವಿ ಅಂತ ಒಂದು ಧೈರ್ಯ ಕೊಡಕ್ಕೆ ನಾವು ಬಂದಿರೋದು.
ಬರೀ ಶ್ವಾಸ ಬರೀ ಮಾತುಗಳು ಆಡಿಬಿಟ್ಟು ಕೆಲವರೆಲ್ಲ ರಾಜಕೀಯಕ್ಕೋಸ್ಕರ ಉಪಯೋಗಿಸ್ಕೊಳ್ತಾರೆ.
ನಾವು
ನೀವು ಯಾವ ಥರ?
ನಾವು ಮಾತಾಡಲ್ಲ.